ಬೆಳಗಿನ ಶುಭೋದಯವನ್ನ ಹೇಳ್ತಾ, ನಾನು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇರ್ತಕ್ಕಂಥ ಉದ್ದೇಶ, ಇವತ್ತಿನ ಪ್ರಸ್ತುತ ಸಂದರ್ಭದಲ್ಲಿ ನಡೀತಾ ಇರ್ತಕ್ಕಂಥ ವಿದ್ಯಮಾನಗಳನ್ನ ಅವಲೋಕಿಸಿ ಈ ಪ್ರೆಸ್ ಮೀಟನ್ನು ಇವತ್ತು ಮಾಡ್ತಾ ಇದ್ದೇನೆ. ಎಲ್ಲ ತಂತ್ರಗಾರಿಕೆಯನ್ನು ಬಳಸಿ ಅತ್ಯುತ್ತಮ ನೇತಾರಿಕೆಯನ್ನ ವಹಿಸಿ ಶೋಷಿತ ಸಮುದಾಯಗಳ ಹಿತಾಸಕ್ತಿಯನ್ನ ವಹಿಸಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನ ಇಳಿಸ್ತಕ್ಕಂಥ ದೆಸೆಯಲ್ಲಿ ಕೆಲವರು ಹೆಜ್ಜೆ ಇಟ್ಟಿರ್ತಕ್ಕಂಥದ್ದು, ಇಂಥ ಒಂದು ಸ್ಥಾಪಿತವಾದಂತಹ ಷಡ್ಯಂತ್ರವನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಸ್ಥಾಪಿತವಾದಂಥ ವ್ಯಕ್ತಿಗಳು ಅಂದ್ರೆ ಪುರೋಹಿತಶಾಹಿಗಳು ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಂಥ ವ್ಯಕ್ತಿಗಳು ಎಂಬುದನ್ನು ಸಂಬಂಧಪಟ್ಟ ಎಲ್ಲ ಸಾಧ್ಯವಾದ ಬೇಗ, ಅಂದ್ರೆ ಏನು ನಾವು ಹೇಳಿದ್ವಿ, ಇವರು ಕೂಡ ಎಲ್ಲ ಸಮುದಾಯಗಳಂತೆ ಮುಖ್ಯಮಂತ್ರಿ ಆಗೋದಕ್ಕೆ ಅರ್ಹರಿದ್ದಾರೆ. ಇವರು ಬಹಳಷ್ಟು ದುಷ್ಟತನದಲ್ಲಿ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿ ತಾವು ಅಧಿಕಾರಕ್ಕೆ ಏರ್ಲೇಬೇಕು ಅನ್ನೋಂಥ ಮನಸ್ಥಿತಿಯಲ್ಲಿರ್ತಕ್ಕಂಥ ದುಷ್ಟರಲ್ಲ ಅನ್ನೋಂಥ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈವರೆಗೂ ಕೂಡ ಇದ್ದ ಶೋಷಿತ ಸಮುದಾಯದಲ್ಲಿ ಕಷ್ಟಪಟ್ಟು ಬಂದಿರತಕ್ಕಂಥ ಸಿದ್ದರಾಮಯ್ಯನವರಿಗೆ ಕುಟಿಲ ತಂತ್ರಗಾರಿಕೆಯಿಂದ ಕಾಲೆಳೆಯೋ ಕೆಲಸ ಮಾಡಬೇಡಿ. ನಿಮ್ಮ ಅಧಿಕಾರಕ್ಕೋಸ್ಕರ ನೀವು ಒಂದು ರಾಜಕೀಯದ ದುಷ್ಟ ಪರಂಪರೆಯ ಇತಿಹಾಸಕ್ಕೆ ನಾಂದಿ ಆಡಬೇಡಿ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಟ್ಟಿದ್ದೇನೆ. ಈಗ ಇಲ್ಲಿವರೆಗೂ ಕೂಡ ಯಾವುದೇ ಕಾಲದಲ್ಲಿ ಯಾವುದೇ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಹಗರಣಗಳೇನಿದ್ದಾವೆ ಅವಕ್ಕೆಲ್ಲ ಸಮಗ್ರ ತನಿಖೆ ಆಗಲಿ, ಅವ್ರ ಮೇಲೆ ಕ್ರಮ ಜರುಗಿಸೋದಕ್ಕೆ ಇದೇ ಮುಖ್ಯಮಂತ್ರಿಗಳಿಗೆ ನಾನು ಒತ್ತಾಯವನ್ನ ಮಾಡ್ತೇನೆ. ಅಧಿಕಾರಿಗಳಿರ್ಲಿ, ರಾಜಕಾರಣಿಗಳಿರ್ಲಿ, ಯಾವುದೇ ಹಂತದ ಗುತ್ತಿಗೆದಾರರು, ಮಧ್ಯವರ್ತಿಗಳು ಭಾಗವಹಿಸಿ ಆಗಿರ್ತಕ್ಕಂಥ ಭ್ರಷ್ಟಾಚಾರಕ್ಕೆ ಕ್ರಮ ಕೈಗೊಳ್ಳೋದಕ್ಕೆ ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ನಮ್ಮ ಜಗದ್ಗುರು ಪೀಠದಿಂದ ಒತ್ತಾಯವನ್ನ ಮಾಡ್ತೇವೆ. ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸ್ರಿ ಅಂತ ಹೇಳ್ತೇವೆ.